ನಮ್ಮ ದೇಶದಲ್ಲಿ ಹಿರಿಯ ನಾಗರಿಕರಿಗೆ ಹಲವು ಸೌಲಭ್ಯಗಳನ್ನು ಕೊಡಲಾಗ್ತಿದೆ. ಈ video ನೋಡ್ತಿರುವ ನೀವು 60 ವರ್ಷ ಮೀರಿದವರಾಗಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಇಲ್ಲವೇ ನಿಮ್ಮ ಸುತ್ತಮುತ್ತ ಹಿರಿಯ ನಾಗರಿಕರು ಇದ್ದಲ್ಲಿ ಅವರಿಗಾಗಿ ಅಂದ್ಕೊಳ್ಳಿ ಈ ವಿಡಿಯೋವನ್ನ, ಈ ಮಾಹಿತಿಯನ್ನ ಆದಷ್ಟು ಮಂದಿಯೊಂದಿಗೆ ಶೇರ್ ಮಾಡಿ. ಹಿರಿಯ ನಾಗರಿಕರಿಗೆ ಈ ರೀತಿಯಲ್ಲಾದರೂ ಸಹಾಯ ಮಾಡಬಹುದಲ್ಲ? ಹಾಗಾದ್ರೆ ನೇರ ವಿಷಯದತ್ತ ಮುಂದುವರಿಯೋಣ. ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀತಿಯ ಪೆನ್ಷನ್ ವ್ಯತ್ಯಾಸಗಳಿವೆ. ದೆಹಲಿಯಲ್ಲಿ 60ರಿಂದ 80 ವರ್ಷದವರಿಗೆ ತಿಂಗಳಿಗೆ 2000, 80 ವರ್ಷ ಮೀರಿದವರಿಗೆ ವರ್ಷಕ್ಕೆ 2500 ರೂಪಾಯಿನ ಕೊಡಲಾಗ್ತಿದೆ. ಮಹಿಳೆಯರಿಗೆ 3000 ರೂಪಾಯಿ ಕೊಡ್ತಾರೆ. ಅದೇ ನಮ್ಮ ರಾಜ್ಯದಲ್ಲಿ ತಿಂಗಳಿಗೆ 80 ವರ್ಷದೊಳಗಿನ ಹಿರಿಯ ನಾಗರಿಕರಿಗೆ 1200, 80 ವರ್ಷ ಮೀರಿದವರಿಗೆ 1500 ರೂಪಾಯಿ ಕೊಡಲಾಗ್ತಿದೆ. ಈ ಎಲ್ಲ ಸೌಲಭ್ಯಗಳನ್ನು ಪಡೆಯಲು ರಾಜ್ಯದ ಸಾಮಾಜಿಕ ಕ್ಷೇಮ ಇಲಾಖೆ ವೆಬ್ಸೈಟ್ ಮೂಲಕವೂ ಅರ್ಜಿ ಸಲ್ಲಿಸಬಹುದು ಅಥವಾ ಗ್ರಾಮ ಪಂಚಾಯಿತಿ, ತಾಲೂಕು ಕಚೇರಿಯಲ್ಲಿ ಕೂಡ ಅರ್ಜಿ ಸಲ್ಲಿಸಿ ಈ ಸೌಲಭ್ಯಗಳನ್ನು ಪಡೆಯಬಹುದು. ಅರ್ಜಿ ಸಲ್ಲಿಸುವಾಗ ನೆನಪಿನಲ್ಲಿಟ್ಕೊಳ್ಬೇಕಾದದ್ದು ಆಧಾರ್ ನಂಬರ್, BPL card, bank ಖಾತೆ ವಿವರವನ್ನು ಕೊಡಬೇಕಾಗತ್ತೆ. ಈಗ ಹಣದ್ದಾಯ್ತಲ್ಲ, ಇನ್ನು ಆರೋಗ್ಯದತ್ತ ಗಮನ ಹರಿಸೋಣ. ಆಯುಷ್ಮಾನ್ ಭಾರತ ಯೋಜನೆ ಜಾರಿಯಲ್ಲಿದೆ. ಇದರಲ್ಲಿ 70 ವರ್ಷ ಮೀರಿದವರಿಗೆ ಸೌಲಭ್ಯಗಳು ಸಿಗ್ತಾ ಇದೆ. ನೀವು ಎಲ್ಲಿಯೇ ಚಿಕಿತ್ಸೆ ಪಡೆದರೂ 5 ಲಕ್ಷದವರೆಗೆ ಉಚಿತ ಆರೋಗ್ಯ ವಿಮೆ ಇದೆ. ಈಗ ಮಾನಸಿಕ ಆರೋಗ್ಯ ಸಲಹೆ, ಟೆಲಿಮೆಡಿಸಿನ್ ಸೇವೆಗಳು ಕೂಡ ಇದರಲ್ಲಿ ಸೇರಿದೆ. ಕ್ಯಾನ್ಸರ್, ಹೃದಯ ಶಸ್ತ್ರಚಿಕಿತ್ಸೆಗೆ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಪಡಿಬಹುದು. pmjay.government.in ನಲ್ಲಿ ರಿಜಿಸ್ಟರ್ ಮಾಡಿ ಅಥವಾ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗೆ ಹೋದರೂ ಇದರ ಬಗ್ಗೆ ಹೆಚ್ಚಿನ ವಿವರವನ್ನು ಹೇಳ್ತಾರೆ. ಇನ್ನೊಂದಿದೆ ಸೀನಿಯರ್ ಹೆಲ್ತ್ ಸೆಕ್ಯೂರಿಟಿ ಮಿಷನ್ ಅಂತ. ಇದು ನವೆಂಬರ್ 2025ರಿಂದಲೇ ಜಾರಿಗೆ ಬಂದಿರೋದು. ಉಚಿತ ವಾರ್ಷಿಕ ಆರೋಗ್ಯ ಪರೀಕ್ಷೆ ಮಾಡಲಾಗ್ತದೆ, ಅಂದ್ರೆ ಇಯರ್ಲಿ ಹೆಲ್ತ್ ಚೆಕಪ್ ಅನ್ನ ಕೂಡ ಮಾಡಲಾಗ್ತದೆ. ಇದರೊಟ್ಟಿಗೆ ಔಷಧಿಯನ್ನು ಕೂಡ ಕೊಡ್ತಾರೆ. ಇದು BPL ಜೊತೆಗೆ ಮಧ್ಯಮ ವರ್ಗದ ಹಿರಿಯರಿಗೂ ಸಿಗುವಂತಹ ಸೌಲಭ್ಯ. ಇದಕ್ಕಾಗಿ mohfw.government.in ನಲ್ಲಿ ಅರ್ಜಿ ಸಲ್ಲಿಸಿ. ಕಷ್ಟ ಅಂತಾದ್ರೆ ಸಮೀಪದ ಆರೋಗ್ಯ ಕೇಂದ್ರದಲ್ಲಿ ಹಿರಿಯ ಕಾರ್ಡ್ ಅನ್ನ ತೋರಿಸಿ. ಸರ್ಕಾರ ಮಾತ್ರ ಅಲ್ಲ, ಕೆಲವು ಖಾಸಗಿ ವಿಮಾ ಕಂಪನಿಗಳು ಕೂಡ ಹಿರಿಯ ನಾಗರಿಕರಿಗಾಗಿ ಹಲವಷ್ಟು ಯೋಜನೆಗಳನ್ನು ರೂಪಿಸಿವೆ. Star Health, Tata AIG, SBI General ಈ ಕಂಪನಿಗಳಲ್ಲಿ 60 ವರ್ಷ ಮೇಲ್ಪಟ್ಟವರಿಗೆ ಮೆಡಿಕಲ್ ಚೆಕಪ್ ಇಲ್ಲದೆಯೇ ಜೀವಮಾನ ಪೂರ್ತಿ ರಿನ್ಯೂವಲ್ ಮಾಡಿಕೊಂಡು ಹೋಗಬಹುದು. ಇವರು ಮಾಡಿದ ಆರೋಗ್ಯ ವಿಮೆಗೆ GST ಕೂಡ ಇರೋದಿಲ್ಲ. ದಿನಕ್ಕೆ ಕನಿಷ್ಠ ಅಂದ್ರೆ 53 ರೂಪಾಯಿಯಷ್ಟು ಅಥವಾ ನಿಮಗೆ ಎಂತಹ ಸೌಲಭ್ಯಗಳು ಬೇಕು ಅಂತ ನೋಡಿಕೊಂಡು ಹೆಚ್ಚಿನ ಹಣವನ್ನು ಕಟ್ಬೋದು. ಹಿರಿಯ ನಾಗರಿಕರೇ, ನೀವು ವಿಮಾನದಲ್ಲಿ ಹೋಗ್ತೀರಿ ಅಂತಾದ್ರೆ ಏರ್ ಇಂಡಿಯಾ ದೇಶೀಯ ಬೇಸ್ ಫೇರ್ಗೆ 25% ರಿಯಾಯಿತಿಯನ್ನ ಕೊಡ್ತಾ ಇದೆ. ಅಂತಾರಾಷ್ಟ್ರೀಯ ಅಥವಾ ಎಲ್ಲಾದ್ರೂ ಫಾರಿನ್ ಟ್ರಿಪ್ ಅಂತ ಇಟ್ಕೊಂಡ್ರೆ 10% ರಿಯಾಯಿತಿಯನ್ನ ಕೂಡ ಕೊಡ್ತಾ ಇದೆ. ಇಂಡಿಗೋದವರು Senior Citizen ಮತ್ತು ಅವರ ಜೊತೆ ಹೋಗುವವರಿಗೂ ಡಿಸ್ಕೌಂಟ್ನಲ್ಲಿ ಡಬಲ್ ಸೀಟ್ ಆಯ್ಕೆಯ ಅವಕಾಶವನ್ನ ಕೊಡ್ತಾ ಇದ್ದಾರೆ. airindia.com ಅಥವಾ indigo.in ನಲ್ಲಿ ಬುಕ್ ಮಾಡುವಾಗ ಹಿರಿಯ ಕಾರ್ಡ್ ID ಕೊಟ್ರೆ ಸಾಕು. ಇನ್ನು ರೈಲು ಪ್ರಯಾಣದಲ್ಲಾದ್ರೆ ಲೋವರ್ ಬರ್ತ್ ಅಲಾಟ್ಮೆಂಟ್ ಮಾಡಲಾಗತ್ತೆ ಫಸ್ಟ್ ಪ್ರಿಫರೆನ್ಸ್ ಅಲ್ಲಿ. IRCTC ಆ್ಯಪ್ನಲ್ಲಿ ಟಿಕೆಟ್ ಮಾಡುವಾಗ ಅಥವಾ ನೀವು ಪ್ರೈವೇಟ್ ಯಾವುದೇ ಏಜೆನ್ಸಿಯಲ್ಲಿ ಟಿಕೆಟ್ ಅನ್ನ ಬುಕ್ ಮಾಡುವಾಗ ನಿಮ್ಮ ಸೀನಿಯರ್ ಐಡೆಂಟಿಟಿ ಕಾರ್ಡ್ ಅನ್ನ ತೋರಿಸಿದ್ರೆ ನಿಮಗೆ ಈ ಎಲ್ಲ ಸೌಲಭ್ಯಗಳು ಸಿಗುವಂಥದ್ದು. ಇನ್ನು ದೆಹಲಿ, ಬೆಂಗಳೂರು ಮೆಟ್ರೋದಲ್ಲಿ 50% ಅಷ್ಟು ರಿಯಾಯಿತಿ ಇದೆ. ರಾಜ್ಯ KSRTC ಬಸ್ಗಳಲ್ಲಿ 25ರಿಂದ 50% ರಿಯಾಯಿತಿ ಇದೆ. ನೀವು 60 ವರ್ಷ ಮೀರಿದವರು ಆಗಿದ್ದು ವ್ಯವಹಾರವನ್ನು ಮಾಡ್ತಾ ಇದ್ದೀರಿ ಅಂತಾದ್ರೆ ಅಲ್ಲಿಯೂ ಲಾಭ ಇದೆ ನೋಡಿ. ತೆರಿಗೆ ಕಡಿತ ಇದೆ, ಡೆಪಾಸಿಟ್ ಇದ್ರೆ ಬಡ್ಡಿಯೂ ಹೆಚ್ಚು ಸಿಗ್ತಾ ಇದೆ. ಇದಲ್ಲದೆ National Senior Pension Boost Scheme ಅಂತ ಇದೆ. ಇದನ್ನ nsap.nic.in ನಲ್ಲಿ ಆಧಾರ್ ಲಿಂಕ್ ಮಾಡಿ ಅರ್ಜಿ ಸಲ್ಲಿಸಿದ್ರಾಯ್ತು. ನೀವು ಹಿರಿಯ ನಾಗರಿಕರಾಗಿದ್ದು ಈಗ ಮನೆ ಕಟ್ಟುತ್ತಿದ್ದೀರಿ ಅಂತಾದ್ರೆ ಗೋಲ್ಡನ್ ಏಜ್ ಹೌಸಿಂಗ್ ಯೋಜನೆ ಅಂತ ಕೂಡ ಇದೆ. ಇದೆಲ್ಲ ಹೇಳಿಕೊಡುವವರು ಇದ್ದಾರೆ. ಇದಕ್ಕೋಸ್ಕರ socialjustice.government ಅಥವಾ ಸ್ಥಳೀಯ ತಾಲೂಕು ಕಚೇರಿಗೆ ಹೋದ್ರೆ ನಿಮಗೆ ಇನ್ನಷ್ಟು ವಿವರವಾದ ಮಾಹಿತಿಯನ್ನ ಕೊಡ್ತಾರೆ. ವೀಕ್ಷಕರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.